ನಮಸ್ಕಾರ ಸ್ನೇಹಿತರೆ, ಅನೇಕ ಜನರು ಊಟ ಮಾಡೋ ಸಮಯದಲ್ಲಿ ಫ್ರೈ ಮಾಡಿದಂಥ ಐಟಮ್ಗಳನ್ನು ಅತಿ ಹೆಚ್ಚು ಇಷ್ಟಪಟ್ಟು ಸೇವನೆಯನ್ನು ಮಾಡ್ತಾರೆ. ಅದು ಫಿಶ್ ಫ್ರೈ ಆಗಿರ್ಬೋದು, ಫಿಶ್ ಕಬಾಬ್ ಆಗಿರ್ಬೋದು, ಚಿಕನ್ ಕಬಾಬ್ ಆಗಿರ್ಬೋದು, ಚಿಕನ್ ಫ್ರೈ ಆಗಿರ್ಬೋದು, ಚಿಕನ್ ತಂದೂರಿ ಆಗಿರ್ಬೋದು. ಈ ರೀತಿ ಎಣ್ಣೆಯಲ್ಲಿ ಎರಡೂ ಸೈಡು ಕೂಡ ಫ್ರೈ ಮಾಡಿದಂಥ ಐಟಮ್ಗಳೆಲ್ಲವೂ ಕೂಡ ಅದಕ್ಕೆ ಸೇರುತ್ತೆ. ಇದರಲ್ಲಿ ವೆಜ್ಜು ಇರ್ಬೋದು, ನಾನ್ ವೆಜ್ಜು ಕೂಡ ಇರ್ಬೋದು. ಈ ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ಆ ಆಹಾರ ಯಾವ ರೂಪವನ್ನು ಪಡೆಯುತ್ತೆ ಅಂದರೆ, ಮೊದಲನೇದಾಗಿ ನಾವು ನಾನ್ ವೆಜ್ಗಳನ್ನು ತಗೊಂಡಾಗ ಫಿಶ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಇಲ್ಲ ಮಟನ್ ಆಗಿರ್ಬೋದು, ಇದರೆಲ್ಲವೂ ಕೂಡ ಅತಿ ಹೆಚ್ಚು ಪ್ರೋಟೀನನ್ನು ಅದು ಹೊಂದಿರುತ್ತೆ. ಆ ನಾನ್ ವೆಜ್ಗಳನ್ನು ನಾವು ಒಮ್ಮೆ ಸೇವನೆ ಮಾಡಿದಾಗ ಅದು ಸಂಪೂರ್ಣವಾಗಿ ಜೀರ್ಣವಾಗಕ್ಕೆ ಕಡಿಮೆ ಅಂದರೂ ಮೂರಿಂದ ನಾಲ್ಕು ದಿನಗಳ ಕಾಲ ಸಮಯವನ್ನು ತಗೊಳುತ್ತೆ. ಅದು ಜೀರ್ಣ ಮಾಡುವಂಥ ಕ್ರಿಯೆ ನಡೆಯುವಾಗ ನಮ್ಮ ದೇಹದ ಉಷ್ಣತೆ ಅತಿ ಹೆಚ್ಚಾಗುತ್ತೆ. ಈ ರೀತಿ ಅಷ್ಟು ಪ್ರೋಟೀನ್ಗಳನ್ನು ಅದು ಹೊಂದಿರುತ್ತೆ. ಅತಿ ಹೆಚ್ಚು ಪ್ರೋಟೀನ್ಗಳನ್ನು ಹೊಂದಿರುವಂಥ ಫಿಶ್ ಆಗಿರ್ಬೋದು, ಇಲ್ಲ ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಮತ್ತೆ ಅವುಗಳನ್ನು ನಾವು ಈ ಎಣ್ಣೆಯಲ್ಲಿಟ್ಟು ರೋಸ್ಟ್ ಮಾಡಿದಾಗ, ಎರಡೂ ಸೈಡು ಕೂಡ ರೋಸ್ಟ್ ಮಾಡಿದಾಗ ಇನ್ನೂ ಕ್ಯಾಲರೀಸು ತುಂಬ ಹೆಚ್ಚಾಗುತ್ತೆ, ಫ್ಯಾಟ್ಸು ಇನ್ಕ್ರೀಸ್ ಆಗುತ್ತೆ. ಇಂಥ ಆಹಾರಗಳನ್ನು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ನಮ್ಮ ರಕ್ತನಾಳಗಳು ಬ್ಲಾಕ್ ಆಗುವಂತ ಸಾಧ್ಯತೆಗಳು ಅತಿ ಹೆಚ್ಚಿರುತ್ತೆ ಸ್ನೇಹಿತರೆ. ರಕ್ತನಾಳಗಳು ಬ್ಲಾಕ್ ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಉಸಿರಾಟದ ತೊಂದರೆ ಆಗಿರ್ಬೋದು, ಅನೇಕ ಅನಾರೋಗ್ಯಗಳು ಬರುವಂತ ಸಾಧ್ಯತೆಗಳು ಇದೆ. ಅತಿ ಹೆಚ್ಚು ಜನರು ನಾಲಿಗೆಯ ರುಚಿಗೋಸ್ಕರ ಇಂಥ ಆಹಾರಗಳನ್ನ ಅತಿ ಹೆಚ್ಚು ಸೇವನೆ ಮಾಡ್ತಾರೆ. ವಾರದಲ್ಲಿ ಒಂದು ಬಾರಿ ಆಗಿರ್ಬೋದು, ಎರಡು ಬಾರಿ ಆಗಿರ್ಬೋದು, ಇಲ್ಲ ತಿಂಗಳಲ್ಲಿ ನಾಲ್ಕು ಬಾರಿ ಆಗಿರ್ಬೋದು. ಈ ರೀತಿ ಇಂಥ ಆಹಾರಗಳನ್ನ ಸೇವನೆ ಮಾಡೋದ್ರಿಂದ ಅಷ್ಟೇನು ಆರೋಗ್ಯಕ್ಕೆ ಅಪಾಯಕಾರಿಗಳಲ್ಲ. ಆದ್ರೆ ಪ್ರತಿದಿನ ಇಂಥ ಆಹಾರಗಳನ್ನೇ ಅತಿ ಹೆಚ್ಚು ಸೇವನೆ ಮಾಡಿದಾಗ ಅತಿ ಶೀಘ್ರವಾಗಿ ಆರೋಗ್ಯವು ಹಾಳಾಗುವಂತ ಸಾಧ್ಯತೆಗಳು ಇದೆ ಸ್ನೇಹಿತರೆ. ಮನುಷ್ಯನ ಜೀವನದ ಉದ್ದೇಶ ಏನು ಅಂದ್ರೆ, ತಾನು ಹುಟ್ಟಿದ ನಂತರ ಸಾಯುವವರೆಗೂ ಕೂಡ ತಮ್ಮ ಕುಟುಂಬಗಳ ಜೊತೆಗೆ ಸಂತೋಷವಾಗಿ ಜೀವನವನ್ನು ಸಾಗಿಸೋದ್ರ ಜೊತೆಗೆ ತನ್ನ ಗುರಿಯನ್ನು ಸಾಧಿಸೋದ ಕಡೆಗೆ ಹೆಚ್ಚು ಗಮನವನ್ನ ಕೊಡೋದು. ಮನುಷ್ಯ ಬದುಕೋಕೆ ಆಹಾರಗಳು ಬೇಕೇ ಬೇಕು. ಮನುಷ್ಯ ಬದುಕಕ್ಕೆ ಬೇಕಾಗುವಂಥ ಆ ಆಹಾರಗಳನ್ನ ಕ್ರಮಬದ್ಧವಾಗಿ ಸರಿಯಾದ ರೀತಿಯಲ್ಲಿ ಅದನ್ನು ಸೇವನೆ ಮಾಡೋದ್ರಿಂದ ಮನುಷ್ಯನ ಆರೋಗ್ಯವನ್ನ ಕಾಪಾಡ್ಕೊಳ್ಬೋದು. ದೀರ್ಘಕಾಲದವರೆಗೆ ತಮ್ಮ ಕುಟುಂಬದವರ ಜೊತೆಗೆ ಸಂತೋಷವಾಗಿ ಜೀವನ ಮಾಡೋದ್ರ ಜೊತೆಗೆ ತನ್ನ ಸಾಧನೆಯನ್ನು ಸಾಧಿಸೋಕೆ ಆ ಆರೋಗ್ಯ ಅನ್ನೋದು ರಕ್ಷಣೆ ರೀತಿಯಲ್ಲಿ ನಿಲ್ಬೇಕು ಸ್ನೇಹಿತರೆ. ಅನೇಕ ಜನರು ಹೇಳ್ತಾರೆ, ನಮ್ಮ ಹಿರಿಯರೆಲ್ಲ ಕಾಡಿನಲ್ಲಿ ಬೇಟೆಯಾಡಿ ಮಾಂಸಾಹಾರವನ್ನೇ ಸೇವಿಸ್ತಾ ಬಂದ್ರು, ಅವರೆಲ್ಲ ಬದುಕಲಿಲ್ವಾ, ಅವರೆಲ್ಲ ಅಷ್ಟು ವರ್ಷ ಜೀವನ ಮಾಡಲಿಲ್ವಾ ಅಂತ. ಇಲ್ಲಿ ಒಂದು ಸೂಕ್ಷ್ಮವಾದ ವಿಚಾರವನ್ನ ನಾವು ಗಮನಿಸಬೇಕಾಗುತ್ತೆ. ಒಂದು ನಾಟಿ ಕೋಳಿಯನ್ನ ತಂದು ಅದರ ಕಾಲಿಗೆ ಯಾವುದೇ ಹಗ್ಗವನ್ನ ಕಟ್ಟದೆ ಅದನ್ನ ಬಿಟ್ಟು ಬಿಟ್ಟಾಗ ಆ ಕೋಳಿಯನ್ನು ಹಿಡಿಯಕ್ಕೆ ಎಷ್ಟು ಕಷ್ಟಪಡಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದ್ದಂಥ ವಿಚಾರ. ಒಂದು ನಾಟಿ ಕೋಳಿಯನ್ನ ಹಿಡಿಯೋಕೆ ಅಷ್ಟು ಕಷ್ಟ ಇರ್ಬೇಕಾದ್ರೆ ಇನ್ನು ಕಾಡಲ್ಲಿರುವಂತ ಕೋಳಿಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಅಷ್ಟು ಸುಲಭವಾಗಿ ಬೇಟೆಯಾಡಿ ಬರೀ ಮಾಂಸಾಹಾರವನ್ನೇ ಸೇವನೆ ಮಾಡೋಕ್ಕೆ ಸಾಧ್ಯನ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು ಸ್ನೇಹಿತರೆ.
ಅದೇ ಕಾಡಿನಲ್ಲಿ ಹಣ್ಣುಗಳಾಗಿರ್ಬೋದು, ಗೆಡ್ಡೆ ಗೆಣಸುಗಳಾಗಿರ್ಬೋದು, ಇಂಥ ಆಹಾರಗಳನ್ನು ಪಡೆಯೋಕ್ಕೆ ಅತಿ ಹೆಚ್ಚು ಕಷ್ಟಪಡುವಂಥ ಅವಶ್ಯಕತೆ ಇರಲಿಲ್ಲ. ಹಣ್ಣು ಮರದಿಂದ ಬೀಳ್ತಿತ್ತು, ಇಲ್ಲ ಮರ ಹತ್ತಿ ಹಣ್ಣುಗಳನ್ನು ತೆಗೆಯುವುದು, ಗೆಡ್ಡೆ ಗೆಣಸುಗಳನ್ನು ಕಿತ್ತು ಆಹಾರವಾಗಿ ಅದನ್ನು ಸೇವನೆ ಮಾಡ್ಬೋದು. ಹಾಗಂತ ನಮ್ಮ ಹಿರಿಯರು ಬೇಟೆ ಆಡಿ ಮಾಂಸಾಹಾರವನ್ನು ಸೇವನೆ ಮಾಡಲೇ ಇಲ್ಲ ಅಂತಲ್ಲ, ಮಾಂಸಾಹಾರವನ್ನು ಕೂಡ ಸೇವನೆ ಮಾಡ್ತಿದ್ರು. ಆದರೆ ಮಾಂಸ ಆಹಾರಕ್ಕಿಂತ ಅತಿ ಹೆಚ್ಚು ಗೆಡ್ಡೆ ಗೆಣಸು, ಹಣ್ಣು ಹಂಪಲುಗಳನ್ನು ತಿಂದು ಜೀವನ ಮಾಡ್ತಿದ್ರು ಅನ್ನೋದು ಕೂಡ ಸತ್ಯನೇ ಸ್ನೇಹಿತರೆ. ಹೊಟ್ಟೆಗೆ ಹಸಿವಾಯಿತು ಅಂದಾಗ ಎರಡು ಲೋಟ ನೀರು ಕುಡಿದ್ರೂ ಕೂಡ ಹೊಟ್ಟೆ ಗಟ್ಟಿಯಾಗುತ್ತೆ. ಅದೇ ರೀತಿ ನಾಲ್ಕು ಹಣ್ಣು ಹಂಪಲುಗಳನ್ನು ತಿಂದರೂ ಕೂಡ ಹೊಟ್ಟೆ ಗಟ್ಟಿಯಾಗುತ್ತೆ. ದವಸ ಧಾನ್ಯಗಳನ್ನು ಸೇವನೆ ಮಾಡಿದ್ರು ಕೂಡ ಹೊಟ್ಟೆ ಗಟ್ಟಿಯಾಗುತ್ತೆ. ಅದೇ ರೀತಿ ಮಾಂಸಾಹಾರವನ್ನು ಸೇವನೆ ಮಾಡಿದ್ರು ಕೂಡ ಹೊಟ್ಟೆ ಗಟ್ಟಿಯಾಗುತ್ತೆ. ಹೊಟ್ಟೆಗೆ ಬೇಕಾಗಿರೋದು ಆಹಾರ. ಆ ಆಹಾರಗಳನ್ನು ನಾವು ಯಾವ ರೀತಿ ಸೇವನೆ ಮಾಡ್ತೀವಿ, ನಾವು ಸೇವನೆ ಮಾಡಿದಂಥ ಆ ಆಹಾರಗಳಿಂದ ನಮ್ಮ ದೇಹಕ್ಕೆ ಎಷ್ಟು ಉತ್ತಮವಾಗುತ್ತೆ, ಅದೇ ರೀತಿ ಎಷ್ಟು ಕೆಡುಕಾಗುತ್ತೆ ಅನ್ನೋದರ ಮೂಲಕ ನಾವು ಸೇವನೆ ಮಾಡುವಂಥ ಆಹಾರಗಳ ಮೇಲೆ ನಿಂತಿದೆ ಸ್ನೇಹಿತರೆ. ಪ್ರತಿಯೊಬ್ಬರು ಉತ್ತಮವಾದಂಥ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಉತ್ತಮವಾದಂಥ ಆಹಾರಗಳ ಸೇವನೆಯೇ ದಾರಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.